ಆವಾಗ ನಿಮ್ಮದು ನೋಡ್ರಿ ಯಾದಿ ವಿಷಾವಳಿ ಶಾಲಿ ವಾನಸಿಕೆ ಹನ್ನೊಂದು ನೂರ ಇಪ್ಪತ್ತಾರು ಅಕ್ಷಯ ಸಾಮ ಸಮಂಚಾರ ನೋಡಿ ನಿಮ್ಮ ಗುರುಸ್ವಾಮಿಗಳು. ಗುರುಸ್ವಾಮಿ ನೋಡಿ ನಿಮ್ಮ ಗುರುಸ್ವಾಮಿಗಳು ಗುರುಸ್ವಾಮಿಗಳು ನೋಡಿ ಸಂಗಮ ಸಾಗರ ಮಠ ಸಂಘ ನೋಡಿ ನೋಡಿ ಸ- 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 ಸಂಗಮ ಸಾಗರ ಮಠ ಸಂಗಮ ಸಾಗರ ಮಠ ನೋಡಿ ಬಸವ ಸ್ವಾಮಿಗಳು ನೋಡಿ ಮನೆ ದೇವರು ನೋಡಿ ಮುದೂರು ಮುದೂರು ಬಸವನಾಥ್ ನೋಡಿ ಮುದೂರು ಬಸವನಾಥ್ ನೋಡಿ ಮತ್ತು ನೋಡಿ ಕಮದಟಿಗೆ ಬಸವನಾಥ್ ನೋಡಿ ಕೂಡಲ ಸಂಗಮನಾಥ್ ನೋಡಿ ನಿಮ್ಮ ಪೂರ್ವಿಕ ನೋಡಿ ಸಗರ್ ಶಾಪುರ್. ನಿಮ್ಮ ಹಿರಿಯರು ಹುಟ್ಟಿದ ಯಾವ್ದು ಬೆಳೆದ ಯಾವ್ದು ನೋಡಿ ಸ- ಸ- ಸಗರ್ ಶಾಪುರ್. ಸಗರ್ ಶಾಪುರ್ ಗೌಡಿಕೆ ಮಾಡಿದ್ ನೋಡಿ ದೊಡ್ಡ ಬಸವನಗೌಡ ನೋಡಿ ಸಣ್ಣ ಬಸವನ ಹೆಣ್ಮಗಳು ನೋಡಿ ಶೀಲವತಿ ಶಿವಲಿಂಗಮ್ಮ. ಅಲ್ಲಿ ನೋಡಿ ಮುನ್ನೂರು ನೋಡಿ ಮುನ್ನೂರು ಎಕರೆ ನೋಡಿ ಮುನ್ನೂರು ಎಕರೆ ಜಮೀನು ಊಟ ಮಾಡೋ ಕೈಲಾಗ ಮುನ್ನೂರು ಎಕರೆ ನೋಡಿ ಜಮೀನು ಊಟ ಮಾಡೋ ಮುಸ್ಲಿಂ ಬಂದ್ರ ಬಂದ್ರ ರಾಜಕಾರಣ ರಾಜಕಾರಣ ಬಂದ್ ನೋಡಿ ದಿಲ್ಲಿ ಭಾಷಣ ಆಳು ಮಕ್ಕಳು ಬಂದ್ ನೋಡಿ ಪಾಳಿ ಕೇಳ್ರ ಹಿಂದ್ ಕೊಡ್ಲೆ ಪಾಳಿ ಮುಂದ್ ಕೊಡ್ಲೆ ಅಂತ ಏಳು ಮಂದಿ ಹೊಡೆದು ಏಳು ಮಂದಿನ ಕಡ್ದ ಹಾಳು ಅಲ್ಲಿ ಹಾಕಿ ಅಲ್ಲಿಂದ ಬಿಟ್ಕೊಂಡ್ ಅಲ್ಲಿಂದ ಏಳು ಮಂದಿ ಹೊಡೆದು ಅಲ್ಲಿಂದ ಬಿಟ್ಕೊಂಡು ನೋಡಿ ಆಗ ನೋಡಿ ಬುದೂರ್ ತಳಕ್ ಬಂದ ಬುದೂರ್ ತಳಕ್ ಬಂದ್ರ ಬೂದೂರ್ ಬೂದೂರ್ ತಳಕ್ ನೋಡಿ ಬುದೂರ್ ತಳಕ್ ಬಂದ್ ನೋಡಿ ಅಲ್ಲಿ ನೋಡಿ ಅಲ್ಲಿಂದ ಬಿಟ್ಕೊಂಡ ಅಲ್ಲಿ ನೋಡ್ರಿ ಕಾರುಣಿ ಕರಿಸಮಂದ ನನ್ನ ಎತ್ತ ಮುಂದೆ ನಿನ್ನೆತ್ತ ಮುಂದೆ ನೋಡಿ ಕುಲಕರ್ಣಿ ಶೀನಪ್ಪ ರುಂಡಾಕ್ ಹೋದ ಕುಲಕರ್ಣಿ ಶೀನಪ್ಪ ರುಂಡಾಕ್ ಹೋದ್ ನೋಡಿ ಅಕ್ಷಿ ಬಾಯಲ್ಲಿ ಕಟ್ಟಿ ನೋಡಿ ಅಲ್ಲಿಂದ ಬಿಡ್ಕೊಂಡು ನೋಡಿ ಬೂದೂರ್ ಬೂದೂರ್ ತಳ ಬಿಟ್ಕೊಂಡು ಬೂದೂರ್ ತಳ ಬಿಟ್ಕೊಂಡು ನೋಡಿ ಅಲ್ಲಿಂದ ಬಿಟ್ಕೊಂಡು ನೋಡಿ ಆಗ ನೋಡಿ ಆ ನೋಡಿ ಆ ನೋಡಿ ಅವಾಗ ಇದು ಗೊಡಚನ ತಳಕ್ ಬಂದ್ರ ಗೊಡಚನ ನೋಡಿ ಗೊಡಚನ ತಳಕ್ ಬಂದ್ ನೋಡಿ ಅಲ್ಲಿ ಅಲ್ಲಿಂದ ಬಿಟ್ಕೊಂಡು ಅಲ್ಲಿಂದ ಬಿಟ್ಕೊಂಡು ನೋಡಿ ಕೂಡಲ ಸಂಗಮ ತಳಕ್ ಬಂದ್ರ ಕೂಡಲ ಸಂಗಮ ನೋಡಿ ಕೂಡಲ ಸಂಗಮ ತಗ ತಳಕ್ ಬಂದ್ ನೋಡಿ ಸ- ಸ- ಸಂಗಮೇಶ್ವರ ದೇವ್ರ ಪೂಜಾರಿಕೆ ನೋಡಿ ಪೂಜಾರಿಕೆ ಗೈಸ ನೋಡಿ ಪೂಜಾರಿಕೆ ಗೈಸರ ಇಮಾಮ್ ಜಮೀನು ಗೈಸರ ಮತ್ತು ನೋಡಿ ಮತ್ತು ನೋಡಿ ನೋಡಿ ಮತ್ತು ನೋಡಿ ಆ ನೋಡಿ ಬಂಗಾರದ ಬಂಗಾರ ನೋಡಿ ಮತ್ತು ನೋಡಿ ಆ ಆ ನೋಡಿ ಆ ಆ ನೋಡಿ ಅವಾಗಿದು ಬಂಗಾರ ನೋಡಿ ಬಂಗಾರ ಕಳ್ಸ ತರು ಚಾರ್ಜ್ ಗೈಸ್ರ ಚಾರ್ಜ್ ಗೈತ್ ನೋಡಿ ಚಾರ್ಜ್ ಗೈಸತ್ ನೋಡಿ ಚಾರ್ಜ ಚಾರ್ಜ ಗೈಸತ್ ನೋಡಿ ಸಂಗಮದಲ್ಲಿ ಬಂದ ಸಂಗಮದ ನೋಡಿ ಸಂಗಮ ತಳಕ್ ಬಂದ್ ನೋಡಿ ಅಡ್ಡೇಸ ನೋಡಿ ಅಡ್ಡೇಸ ನೋಡಿ ಆ ನೋಡಿ ಗೊರಸನಾಳ ಅನಿಸ್ಬಂದ್ರ ಮಹಾತ್ಮ ಪಂಚಮಸಾಲಿ ಅನಿಸ್ಬಂದ್ರ ನೋಡಿ ಆ ನೋಡಿ ನೋಡಿ ಗೊಡಸ ಮತ್ತೆ ಮುತ್ತೆ ಮೂಲ ಪರ್ಸ ಮುತ್ತೆ ಮೂಲ ಪರ್ಸ್ ನೋಡಿ ದೊಡ್ಡ ಬಸನಗೌಡ ಹುಟ್ಟಿ ಬಂದ ಹೊಟ್ಟು ಬಂದ ಮಲ್ಲಪ್ಪ ಮಲ್ಲಪ್ಪ ಪೂಜಾರಿ ಐತ್ ನೋಡಿ ಕಳಸ ಪೂಜೆ ನೋಡಿ ಶಿವ ಪೂಜಾರಿ ಹುಟ್ಟಿ ಬಂದ ಶಿವ ಪೂಜೆ ಮಾಡಿ ನೋಡಿ ಕಳಸ ಪೂಜೆ ಸಂಗಪ್ಪ ಎರಡು ಬಾಡಿ ಅದು ಕಳಸಪ್ಪ ನೋಡಿ ಸಂಗಪ್ಪ ನೋಡಿ ಎರಡು ಬಾಡಿ ನೋಡಿ ಕಳಸಪ್ಪನ ಬಾಡಿ ಕಳಸಪ್ಪ ಮುತ್ತೆ ಬಡಿ ನೋಡಿ ಮಲ್ಲಪ್ಪ ನೋಡಿ ಮಲ್ಲಪ್ಪ ನೋಡಿ ಆ ಆ ನೋಡಿ ಆ ಮಲ್ಲಪ್ಪ ನೋಡಿ ಕಳಸಪ್ಪನವ್ರ ಕಳಸಪ್ಪ ಸಾಕ ನೋಡಿ ಕಳಸಪ್ಪ ಸಾಕಾರ ನೋಡಿ ನೋಡಿ ಮಕ್ಕಳು ನೋಡಿ ಆ ನೋಡಿ ಕಳಸಪ್ಪ ಸಾಕ ನೋಡಿ ಕಳಸಪ್ಪ ನೋಡಿ ಮಗ ನೋಡಿ ಆ ನೋಡಿ ಆ ಆ ನೋಡಿ ಆ ಅಮಿನಪ್ಪನವ್ರ ಅಮಿನಪ್ಪ ಸಾಕ ನೋಡಿ ಅಮಿನಪ್ಪ ನೋಡಿ ಇಬ್ರು ಹುಟ್ಟಿ ಬಂದ್ರೆ ಎರಡು ಬಾಟಿ ನೋಡಿ ಅಮಿನಪ್ಪ ನೋಡಿ ಅಮಿನಪ್ಪ ಸಾಕ ನೋಡಿ ಕುಟುಂಬ ನೋಡಿ ಇಬ್ರು ಇಬ್ರು ಗೌರಮ್ ಗೌಡ್ಶಾನಿ ಹಾಗೂ ಹಾಗೂ ಇದು ಬಸಂ ಗುಡಿಸೆ ನೋಡಿ ಬಸಂ ಗುಡಿಸೆ ಗೌರವ ಗುಡಿಸೆ ಹುಟ್ಟಿ ಬಂದ್ರೆ ಹಾಗೂ ಅಮಿನಪ್ಪ ಸಾಕ ನೋಡಿ ನೋಡಿ ಇಬ್ರು ಇಬ್ರು ಎರಡು ಬಾಟಿ ನೋಡಿ ದೊಡ್ಡ ನೋಡಿ ಆ ಕ- ಕಳಸಪ್ಪನವ್ರ ಹಾಗೂ ಆದಪ್ಪ ಸಾಗರ್ ನೋಡಿ ಆದಪ್ಪ ಕಳಸಪ್ಪ ಇಬ್ರು ನೋಡಿ ಎರಡು ಬಡ್ಡಿ ಅದು ಕಳಸಪ್ಪ ನೋಡಿ ಕಳಸ ಸಾಗರ ನೋಡಿ ಆದಪ್ಪ ನೋಡಿ ಎರಡು ಬಡ್ಡಿ ಆದಿಮ್ ನೋಡಿ ಆದಪ್ಪ ಸಾಗರ್ ಬಡ್ಡಿ ಆದಪ್ಪ ಸಾಗರ್ ನೋಡಿ ಆದಪ್ಪ ನೋಡಿ ಆ ನೋಡಿ ಆದಮ್ ಗೌಡ್ಶಾನಿ ಆದಮ್ ಗೌಡ್ಶಾನಿ ನೋಡಿ ನೋಡಿ ಆಗ ನೋಡಿ ಐದು ಮಂದಿ ಬಿಟ್ಟು ಬಂದ್ರೆ ಆದಮ್ ಗೌಡ್ಶಾನಿ ನೋಡಿ ನೋಡಿ ಐದು ಮಂದಿ ನೋಡಿ ದೊಡ್ಡ ನೋಡಿ ಸಂಗಪ್ಪನವ್ರ.
ಹಾಗೂ ಹಾಗೂ ನೋಡಿ ಇದು ಇದು ಬಸಪ್ಪನವ್ರ ಬಸಪ್ಪ ಸಾಗರ್ ನೋಡಿ ಸಂಗಪ್ಪ ನೋಡಿ ಬಸಪ್ಪ ನೋಡಿ ಆ ನೋಡಿ ಆ ನೋಡಿ ಆ ನೋಡಿ ಆವಾಗ ಇದು ಮಲ್ಲಪ್ಪ ಸಾಗರ ಮಲ್ಲಪ್ಪ ನೋಡಿ ಮಲ್ಲಪ್ಪ ಸಾಗರ್ ನೋಡಿ ಹೆಣ್ಣು ಮಗಳು ನೋಡಿ ಆ ಹೆಣ್ಣು ಮಗಳು ಇಬ್ರು ಹೆಣ್ಣು ಮಗಳು ಇಬ್ರು ನೋಡಿ ಮಲ್ಲಪ್ಪ ಸಾಗರ್ ಹೆಣ್ಣು ಮಗಳು ಗೌರಮ್ಮ ಗೋಡ್ಸಾನಿ ಹಾಗೂ ಹಾಗೂ ಇದು ಬಸವ ಗೋಡ್ಸೆ ನೋಡಿ ಬಸವ ನೋಡಿ ಗೌಡ ಬಂದ್ರೆ ಆಗ ಗೌಡ್ಸೇನ ನೋಡಿ ಆಗ ಹೆಣ್ಣು ಮಗಳು ನೋಡಿ ಬಸವ ಗೋಡ್ಸಾನಿ ಗೌರಮ್ಮ ಗೋಡ್ಸಾನಿ ಐದು ಮಂದಿ ನೋಡಿ ನೋಡಿ ಆದಪ್ಪ ಸಾಗರ್ ಐದು ಮಂದಿ ನೋಡಿ ದೊಡ್ಡ ನೋಡಿ ಸಂಗಪ್ಪ ಸಾಗರ ಸಂಗಪ್ಪ ಸಾಗರ್ ನೋಡಿ ಸಂಘ ಪೂಜಾರಿ ನೋಡಿ ಕುಟುಂಬ ನೋಡಿ ಶಾಂತಮ್ಮ ಗೋಡ್ಸಾನಿ ಅವ್ರ ಹೊಟ್ಟೆ ನೋಡಿ ಮೂರು ಮಂದಿ ನೋಡಿ ದೊಡ್ಡ ನೀಲಮ್ಮನವ್ರ ಹಾಗೂ ಆದಪ್ಪ ನೋಡಿ ಆದಪ್ಪ ನೋಡಿ ಆಗ ನೋಡಿ ಆಗ ನೋಡಿ ಆಗ ನೋಡಿ ಹಾಗೂ ಇದು ವಿಜಯಮ್ಮನವರ ವಿಜಯಮ್ಮ ನೋಡಿ ವಿಜಯಮ್ಮ ನೋಡಿ ಮೂರು ಮಗ ನೋಡಿ ಆಗ ನೋಡಿ ಇದು ಬಸಪ್ಪ ಸಾಗರ ಬಸಪ್ಪ ಸಾಗರ್ ನೋಡಿ ಬಸಪ್ಪ ಸಾಗರ್ ನೋಡಿ ಕುಟುಂಬ ರತ್ನಮ್ ಗೌಡ್ಸಾನಿ ಅವ್ರ ಹೊಟ್ಟೆ ನೋಡಿ ಇಬ್ರತ್ ನೋಡಿ ಇಬ್ರತ್ ನೋಡಿ ದೊಡ್ಡ ನೋಡಿ ನೋಡಿ ಅವಾಗ ಇದು ಈಶ್ವರಪ್ಪನವ್ರು ಈಶ್ವರಪ್ಪ ನೋಡಿ ಉರುಪ್ ನೋಡಿ ಆಗ ನೋಡಿ ಇದು ವಿಜಯ ನೋಡಿ ವಿಜಯನವರ ಆಗ ವಿಜಯಲಕ್ಷ್ಮಿ ನೋಡಿ ವಿಜಯಲಕ್ಷ್ಮಿ ನೋಡಿ ವಿಜಯಲಕ್ಷ್ಮಿ ಹೆಣ್ಮಗಳು ವಿಜಯಲಕ್ಷ್ಮಿ ಅಂತ ಹೆಣ್ಣು ಮಗಳು ನೋಡಿ ಉರುಪ್ ನೋಡಿ ಶ್ರುತಿನವರು ಶ್ರುತಿ ನೋಡಿ ಅವ್ರ ಕಣ್ಣು ನೋಡಿ ಆಗ ನೋಡಿ ಆಗ ನೋಡಿ ಕಣ್ಣು ನೋಡಿ ಆಗ ನೋಡಿ ಆಗ ಇದು ಮಂಜುನಾಥ ಮಂಜುನಾಥ ನೋಡಿ ಗುಳೆ ಕೊಡದವ್ರು ಗುಳೆ ಕೊಡ ನೋಡಿ ಗುಳೆ ಕೊಟ್ಟ ನೋಡಿ ಆಗ ನೀವು ಮುಂದೆ ಬಡ್ಡೆ ಆತ. ಆಗ ನಿಮ್ಮ ಪಟ್ಟು ನೋಡಿ ಮಲ್ಲಪ್ಪ ಸಾಗರ್ ನೋಡಿ ಮಲ್ಲಪ್ಪ ನೋಡಿ ಕಸ್ತೂರಮ್ ಗೌಡ್ಸೆ ಹೊಟ್ಲೆ ಕಸ್ತೂರಮ್ ಗೌಡ್ಸೆ ಹೊಟ್ಲೆ ನೋಡಿ ಆಗ ನಾಲ್ಕು ಮಂದಿ ಬಿಟ್ಟು ಬಂದ್ರೆ ನಾಲ್ಕು ಮಂದಿ ನೋಡಿ ದೊಡ್ಡ ನೋಡಿ ಹಾಗೂ ನೋಡಿ ಹಾಗೂ ಸಣ್ಣ ಅದಪ್ಪನವ್ರು ಹಾಗೂ ನೋಡಿ ಹಾಗೂ ಇದು ಆದಪ್ ಸಾಗರ್ ನೋಡಿ ಆದಪ್ಪ ನೋಡಿ ಆಗ ಸಣ್ಣ ಅದಪ್ಪನವ್ರು ಆದಪ್ ಸಾಗರ್ ನೋಡಿ ಆಗ ನೋಡಿ ಹಾಗೂ ನೋಡಿ ಇದು ವಿಜಯಲಕ್ಷ್ಮಿ ಅನ್ನೋರು ವಿಜಯಲಕ್ಷ್ಮಿ ಗೌಡ್ಸೆ ನೋಡಿ ವಿಜಯಲಕ್ಷ್ಮಿ ಅಂತ ನೋಡಿ ಆಗ ನೋಡಿ ಹಾಗೂ ನೋಡಿ ಅದು ಅದು ಇದು ಅಮರೇಶ ನೋಡಿ ಅಮರೇಶಪ್ಪ ನೋಡಿ ಆಗ ಸಣ್ಣ ನೋಡಿ ಆಗ ನಾಗರಾಜಪ್ಪನವ್ರು ಆಗ ನಾನು ಆಗ ನೋಡಿ ನಾಲ್ಕು ಮಂದಿ ನೋಡಿ ದೇವ್ರು ಮಾಡಿ ವಿಜಯಲಕ್ಷ್ಮಿ ಸಾಗ ನೋಡಿ ಈ ಗದಗ ಕೊಟ್ರೆ ವಿಜಯಲಕ್ಷ್ಮಿ ಸಾಗ ನೋಡಿ ಗದಗ ನೋಡಿ ಗದಗ ಲಗ್ನ ತಾರೀಕು ನೋಡಿ ಎಂಟು ಹನ್ನೆರಡು ಎರಡು ಹತ್ತೊಂಬತ್ತು ಹೌದು ನಿಮ್ಮ ಬೇಕು ಸಣ್ಣ ಆದಪ್ಪ ವಿಜಯಲಕ್ಷ್ಮಿ ನಾಗರಾಜಿ ಅಂಬರೀಷ್ ಸಾವುಕಾರ.